Hi friends, welcome back to my YouTube channel. ನಾನು ಇವತ್ತು ಮೈಸೂರು ಬೋಂಡಾ ಮಾಡ್ತಾಯಿದ್ದೀನಿ, ಜೊತೆಗೆ ಕಾಯಿ ಚಟ್ನಿ. ಸಂಜೆ ಮಳೆ ಬರ್ತಾಯಿತ್ತು, ಹಾಗಾಗಿ ಬಿಸಿ ಬಿಸಿ ಕಾಫಿ, ಮೈಸೂರು ಬೋಂಡಾ, ಕಾಯಿ ಚಟ್ನಿನ ರೆಡಿ ಮಾಡಿಕೊಂಡು ನಾವು ಟೇಸ್ಟ್ ಮಾಡ್ತಾಯಿದ್ದೀವಿ. ನಿಮಗೂ ಕೂಡ ನಮ್ಮನೆ ಟೇಸ್ಟ್ನ ತಿಳಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ನೋಡಿ, 1 ಕಪ್ಪು ಮೈದಾ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಮೊಸರು, ಸಾಂಬಾರು ಸೊಪ್ಪು ಸ್ವಲ್ಪ, ಸ್ವಲ್ಪ ಜೀರಿಗೆ, ಸ್ವಲ್ಪ ಶುಂಠಿ, 1 ಇಂಚು ಶುಂಠಿ, 1-2 ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಕಾಯಿ ಚಟ್ನಿಗೆ ಕಡಲೆ ಕಾಯಿ, ಸಾಂಬಾರು ಸೊಪ್ಪು, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ರುಬ್ಕೊಳ್ಳೋಕ್ಕೆ ಕಾಯಿ ಚಟ್ನಿಗೆ. ಸಿಂಪಲಾಗಿ ಮಾಡ್ತಾಯಿದ್ದೀನಿ ಇಲ್ಲಿ. ಇದು ಬೇಗ ಮಾಡೋದ್ರಿಂದ ಎರಡು ಒಂದರಲ್ಲೇ ಚಟ್ನಿ ಕೂಡ ಮತ್ತು ಮೈಸೂರು ಬೋಂಡ ಎರಡು ಒಂದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಚಟ್ನಿ ಜೊತೇಲಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೆ. ಇದನ್ನು ರುಬ್ಬಿಟ್ಕೊಂಡಿದ್ದೀನಿ ಈಗ. ನೋಡಿ, ಚಟ್ನಿ ರೆಡಿ ಆಯಿತು. ಈಗ ಈ ಮಂಗಳೂರು ಬೋಂಡ ಮಾಡ್ತಾರಲ್ಲ, ಅದಕ್ಕೆ ಟೈಮ್ ಬಿಡಬೇಕಾಗತ್ತೆ, 3ರಿಂದ 4 ಅವರ್ ಬಿಡಬೇಕಾಗತ್ತೆ. ಆದರೆ ಈ ಮೈಸೂರು ಬೋಂಡ ಮಾಡ್ತಿರೋದ್ರಿಂದ ಇದೇನು ಹಾಗೇನಿಲ್ಲ, ತಕ್ಷಣ ಮಿಕ್ಸ್ ಮಾಡಿದ ತಕ್ಷಣ ಮಾಡ್ಬೋದು. ನೋಡಿ, ಮೈದಾ 1 ಕಪ್ ಹಾಕ್ಕೊಂಡೆ. ಈಗ ಅದಕ್ಕೆ ಸಾಂಬಾರು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಕೊತ್ತಂಬರಿ ಸೊಪ್ಪು ಅಂತಲೂ ಹೇಳ್ತಾರೆ. ನೋಡಿ, ಶುಂಠಿ 1 ಇಂಚು ತೊಗೊಂಡಿದ್ದೇನೆ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದು ಹಾಕಿದೆ. ಜೀರಿಗೆನೂ ಹಾಕ್ಕೊಂಡೆ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ ನಾನು. ಆಮೇಲೆ ಸೋಡಾ ತೊಗೊಂಡಿದ್ದೆ, ಸ್ವಲ್ಪ ಸೋಡಾ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಮೊಸರು ತೊಗೊಂಡಿದ್ದೆ ಅರ್ಧ ಕಪ್ಪಲ್ಲಿ, ಅದು ಸಾಕು ಅನ್ನಿಸ್ತು ನನಗೆ. ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, 3/4 ಕಪ್ ಅಷ್ಟಿತ್ತಲ್ಲ, ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ನೀರು ಕೂಡ ಹಾಕ್ಕೊಂಡೆ. ಒಂದೇ ಸಲ ನೀರನ್ನು ಹಾಕ್ಕೋಬಾರ್ದು, ಇದಕ್ಕೆ ಮೇಯ್ನ್ ಮೊಸರು ಹಾಕಬೇಕು. ಮೊಸರು ಹಾಕೋದ್ರಿಂದ ಸ್ಪಾಂಜಿಯಾಗಿ ಬರೋದು ಚೆನ್ನಾಗೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಹಿಂಗೆ ಹಾಕಿದ್ರೆ ಎಣ್ಣೆಗೆ ಟಪ್ ಟಪ್ ಅಂತ ಬೀಳಬೇಕು. ನೋಡಿ, ಈ ಕಡೆ ಎಣ್ಣೆ ಕೂಡ ಕಾದಿದೆ. ನಾನು ಮೈಸೂರು ಬೋಂಡನ ಬಿಡ್ತಾಯಿದ್ದೀನಿ ಎಣ್ಣೆ ಒಳಗೆ. ನೋಡಿ, ಈ ರೀತಿ ಟಪ್ ಅಂತ ಬಿಡಬೇಕು. ಒಂದು ಬೌಲಲ್ಲಿ ಎಣ್ಣೆ ನೀರು ಕೂಡ ಇಟ್ಕೊಂಡಿದ್ದೆ ನಾನು. ಕೈನ ಹೆಚ್ಕೊಂಡು ಹೆಚ್ಕೊಂಡು ಬೋಂಡನ ಬಿಡಬೇಕಾಗುತ್ತೆ, ಇಲ್ಲಾಂದರೆ ಕೈಗೆ ಅಂಟ್ಕೊಬಿಡುತ್ತೆ ಹಿಟ್ಟು, ಮೈದಾ ಆಗಿರೋದ್ರಿಂದ. ನೋಡಿ, ಹೀಗೆ ಬಿಡೋದು ಅಷ್ಟೇ, ಈಸಿಯಾಗಿ ಮಾಡ್ಬೋದು. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮಕ್ಕಳೇ ಅಷ್ಟೇ ಅಲ್ಲ, ನಾವು ಕೂಡ ಇಷ್ಟಪಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಮೈದಾ ಆಗಿರೋದ್ರಿಂದ ಜಾಸ್ತಿ ತಿನ್ನಬಾರ್ದು, ಮೈದಾ ಹೆಲ್ತಿಗೆ ಒಳ್ಳೆಯದಲ್ಲ ಅಂತಲೇ ಹೇಳ್ತೀನಿ ನಾನು. ನೋಡಿ, ಈ ರೀತಿ ಬಂದಿದೆ. ಅದನ್ನು ಸರ್ವಿಂಗ್ಗೆ ಪ್ಲೇಟಿಗೆ ಹಾಕ್ಕೊಳ್ಳೋಣ.
ನೋಡಿ, ಈ ರೀತಿ ಎಲ್ಲ bonda ಕೂಡ ತೆಗೆದಿಟ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನೋಡಿದ್ದಕ್ಕೆ ತುಂಬ thanks. ನೋಡಿ, ಬಿಸಿ ಬಿಸಿ ಬಜ್ಜಿ, ಮೈಸೂರು ಬೋಂಡಾ ಮತ್ತು ಕಾಯಿ ಚಟ್ನಿ, ಟೀ ರೆಡಿ ಆಯಿತು. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಬಾಯ್ ಬಾಯ್.